ಮೇಡಮ್ ಅವ್ರು ಏ ಮುಂದೆ ಹೋಗ್ರಿ. ಮೇಡಮ್ ಅವ್ರು ನೋಡಿ ಸ್ವಲ್ಪ ಎಲ್ಲ.
ರೋಟರಿ ಕ್ಲಬ್ ಮೂಲಕ ಗಜಾನನ ಮಂಗಸೂಳಿ ಕಾರ್ಯ ಶ್ಲಾಘನೀಯ, ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ. ಅಥಣಿ ರೋಟರಿ ಕ್ಲಬ್ ಮೂಲಕ ಸಂಸ್ಥಾಪಕ ಅಧ್ಯಕ್ಷ ಗಜಾನನ ಮಂಗಸೂಳಿ ನೇತೃತ್ವದಲ್ಲಿ ಅನೇಕ ಸಾಮಾಜಿಕ ಶೈಕ್ಷಣಿಕ ಕಾರ್ಯಕ್ರಮಗಳನ್ನು ಆಯೋಜಿಸುತ್ತಿರುವುದು ಅಭಿನಂದನಾರ್ಹ ಸಂಗತಿಯಾಗಿದೆ ಎಂದು ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ ಹೇಳಿದರು. ಬೆಳಗಾವಿ ಜಿಲ್ಲೆಯ ಅಥಣಿ ಪಟ್ಟಣದಲ್ಲಿ ಮಕ್ಕಳ ಉದ್ಯಾನವನ ಉದ್ಘಾಟಿಸಿ ಮಾತನಾಡಿದ ಅವರು, ಅಥಣಿಗೆ ಕೇಂದ್ರೀಯ ವಿದ್ಯಾಲಯ ಸ್ಥಾಪನೆಗೆ ಶ್ರಮಿಸಿದ ನಾನು ಮುಂದಿನ ದಿನಗಳಲ್ಲಿ ಅಥಣಿ ತಾಲೂಕಿಗೆ ಇನ್ನು ಹೆಚ್ಚು ಹೆಚ್ಚು ಜನಪರ ಯೋಜನೆಗಳನ್ನು ಅನುಷ್ಠಾನಗೊಳಿಸುವೆ ಎಂದರು.
ರೋಟರಿ ಕ್ಲಬ್ ವತಿಯಿಂದ ಅವರು ಉದ್ಯಾನವನ ಉದ್ಘಾಟನೆ ಕಾರ್ಯಕ್ರಮಕ್ಕೆ ನಾವು ಅಥಣಿ ತಾಲೂಕಿಗೆ ಬಂದಿದ್ದೀವಿ. ಹಾಗೆಯೇ ಇಲ್ಲಿ ಹೊಸದ ಉದ್ಘಾಟನೆ ಆದ ಶಿವಾಜಿ ಮೂರ್ತಿ ಅಲ್ಲಿಯೂ ಕೂಡ ನಾವು ಮಾಲಾರ್ಪಣೆ ಮಾಡಿದ್ವಿ. ಯಾಕಂದರೆ ಆ ಕಾರ್ಯಕ್ರಮಕ್ಕೆ ನಾವು ಡೆಲ್ಲಿ ಸಂಸತ್ ಭವನ್ ಸೆಷನ್ ಇತ್ತು, ಅದಕ್ಕಾಗಿ ಇವತ್ತು ಕೂಡ ಮಾಲಾರ್ಪಣೆ ಮಾಡಿದ್ವಿ. ಹಾಗೆಯೇ ಇವತ್ತು ಕೆ ವಿ ಹೊಸ ಏನು ಕೇಂದ್ರೀಯ ಸ ವಿದ್ಯಾಲಯ ಸೆಂಟ್ರಲ್ ಗೌರ್ಮೆಂಟಿಂದ ನಮಗೆ ಮಂಜೂರಾಗಿದೆ. ಅದು ಈ ವರ್ಷ ಎರಡು ಸಾವಿರ ಇಪ್ಪತ್ತೈದರಲ್ಲಿ ಒಂದೇ ಒಂದು ನಮ್ಮ ಇಡೀ ರಾಜ್ಯಕ್ಕೆ ಒಂದೇ ಒಂದು ಆಗಿದ್ದು ಅಥಣಿಯಲ್ಲಿ. ಸೊ ಇದು ಅತ್ಯಂತ ಖುಷಿಯ ವಿಚಾರ. ಈಗಾಗಲೇ ನಮ್ಮ ತಹಶೀಲ್ದಾರು ಹಾಗೂ ಬಿ ಒ ಅವರು ಕೂಡ ಬಂದಿದ್ದಾರೆ, ನನಗೆ ಎಲ್ಲ ಡೀಟೇಲ್ಸನ್ನು ಹೇಳ್ಕೊಟ್ರು ಅವರು. ಇದು ಟೋಟಲ್ ಆಗಿ ಬಂದುಬಿಟ್ಟು ಒಂಬತ್ತು ಎಕರೆ ಮೂವತ್ತಾರು ಗುಂಟೆ, ಟೋಟಲ್ ಆಗಿ ಹತ್ತು ಎಕರೆ ಜಾಗದಲ್ಲಿ ಹೊಸ ಬಿಲ್ಡಿಂಗನ್ನು ನಿರ್ಮಾಣ ಸೆಂಟ್ರಲ್ ಪಿ ಡಬ್ಲ್ಯೂ ಡಿ ಅವರೇ ಮಾಡ್ತಾರೆ. ಮುಂದಿನ ಬರುವ ಈಗ ಶಾಲಾ ಮಕ್ಕಳಿಗೆ ಸರ್ಕಾರಿ ಶಾಲೆ ಇಲ್ಲೇ ಕೂಡ ಅವರು ಒಂದು ಹದಿನಾರು ಕ್ಲಾಸ್ ರೂಮನ್ನು ಕೇಳಿದ್ದಾರೆ. ಸೊ ಇಲ್ಲಿ ತರಗತಿಯನ್ನು ಪ್ರಾರಂಭ ಮಾಡ್ತಾರೆ. ಬಾಲ್ ವಿಕಾಸ್ ಹಾಗೂ ಒನ್ ಟು ಒಂದರಿಂದ ಐದನೇ ತರಗತಿ ಶ ಪ್ರಾರಂಭಿಕವಾಗಿ ಈ ಕ್ಲಾಸ್ಗಳನ್ನು ಅಷ್ಟೇ ಸ್ಟಾರ್ಟ್ ಮಾಡ್ತಾರೆ. ಮುಂದೆ ನಾ ಬ್ಯಾಚ್ಗಳು ಹೆಂಗೆ ಪ್ರೋಗ್ರೆಸ್ ಆಗ್ತವೆ, ಮುಂದೆ ಅವ್ರ ಹೈಸ್ಕೂಲು ಆಮೇಲೆ ಹದಿನ ಟ್ವೆಲ್ತ್ ಕ್ಲಾಸನ್ನು ಅವರು ಪ್ರೋಗ್ರೆಸ್ ಆಗ್ತಾರೆ.
ಅತಿಥಿಗಳಾಗಿ ಆಗಮಿಸಿದ್ದ ಮಾಜಿ ಶಾಸಕರಾದ ಮಹೇಶ್ ಕುಮಟಳ್ಳಿ ಮತ್ತು ಶಹಜಾನ್ ಡೊಂಗರಗಾವ ಮತ್ತು ರೋಟರಿ ಕ್ಲಬ್ ಸಂಸ್ಥಾಪಕ ಅಧ್ಯಕ್ಷ ಗಜಾನನ ಮಂಗಸೂಳಿ ಮಾತನಾಡಿದರು.
ಮಟ್ಟಿಗೆ ಬತ್ತಂದ್ರ ಸತ್ಯದ ತಲೆ ಮ್ಯಾಗ ಹೊಡೆದಂಗ ಸುಳ್ಳು ಹೇಳುವಂತ ಕೆಲಸ ಶುರು ಆದ್ಮ್ಯಾಗ ನಾವು ಮುಖಾಮುಖಿ ಬಿಟ್ಟಿವಿ. ನಾನೇ ಎಲ್ಲ ನಂದಿಂದೆಲ್ಲ ಶುರು ಆದ್ಮ್ಯಾಗ ನಾವು ಮುಖಾಮುಖಿ ಬಿಟ್ಟಿವಿ. ಇದು ಆ, ನಿಮ್ ಕೇಳಿದ್ರ ಅಂತ ಹೇಳ್ತೀವಿ ಮೇಡಮ್. ಇನ್ನೊಂದು ಆ, ನಮ್ಮ ಇಲ್ಲಿ ದೇವಸ್ಥಾನಕ್ಕೆ ಇದೇ ನಾನು ಮರ್ತೆ. ಈಗ ತುರ್ತಾಗಿ ತಮ್ದೇನೋ ಒಂದು ಕುರ್ಚಿ ಮತ್ತು ಮೈಕ್ ಸೆಟ್ಟು, ಆಮೇಲೆ ಒಂದು ಹೈಮ್ಯಾಕ್ಸ್ ಅವಶ್ಯಕತೆ ಇದೆ. ರಾತ್ರಿ ಇಲ್ಲಿ ಭಕ್ತರು ಬರ್ತಾರೆ, ಇಲ್ಲಿ ಲೈಟ್ ಬಹಳಷ್ಟು ತೊಂದರೆ ಇದೆ. ಹೈಮ್ಯಾಕ್ಸ್ ಗಳನ್ನು ತುರ್ತಾಗಿ ಕೊಡುವಂತದ್ದು, ಆಮೇಲೆ ಕುರ್ಚಿ ಮತ್ತು ಮೈಕ್ ಸೆಟ್ ಗಳನ್ನು ಕೊಡುವಂತದ್ದು ತಾವು ಮಾಡಿದ್ರೆ ಅನುಕೂಲ ಆಗ್ತದೆ. ಇನ್ನ ಇದೇ ಈಗ ಡೊಂಗರಗಾಂವ್ ಸಾಹೇಬರು, ಮಹೇಶ್ ಕುಮಟಳ್ಳಿ ಅವರು ಹೇಳಿದ್ರು ರೈಲ್ವೆ ಲೈನ್ ಸಲುವಾಗಿ. ಇದು ಬ್ರಿಟಿಷ್.
ಸುಮಾರು ಹತ್ತು ಲ- ಲಕ್ಷಗಳ ಅನುದಾನವನ್ನು ತಂದು ಕೊ- ಕೊಟ್ಟದ್ದು ನನಗೆ ಒಂದು ಅಳಿಲು ಸೇ- ಸೇವೆ ಮಾಡಿದ್ದೇನೆ ಅಂತೇಳಿ ಈ ಸಂದರ್ಭದಲ್ಲಿ ಭಾವಿಸ್ತೇನೆ. ಗಜಾನನ ಮಾತಾಡಿದ್ರು, ಯಾರು ಇವ್ರು ಯಾರೂ ಮಾತಾಡಂಗಿಲ್ಲ, ಒಬ್ರು ಮಾತಾಡ್ತಾರ ಅದು ಹಿಂದಿಂದ ನಾಡ್ನುಡಿ ಐತ್ರಿ. ಭಾಷಣ ಮಾಡೋರು ಕೆಲಸ ಮಾಡಂಗಿಲ್ಲ, ಕೆಲಸ ಮಾಡೋರಿಗೆ ಭಾಷಣ ನೀಗಂಗಿಲ್ಲ. ಇದು ಜನನುಡಿ. ನಾವು ಡೊಂಗರ ಸಾಹೇಬು ಕೆಲಸ ಮಾಡುವಂತವ್ರು, ಭಾಷಣ ಕಲಾ ನಮಗ್ ಬಂದಿಲ್ಲ. ಆದ್ರೆ ಭಗವಂತ ಕೆಲಸ ಮಾಡೋ ಕಲಾ ಮಾತ್ರ ನಮಗ ಕೊ- ಕೊ- ಕೊಟ್ಟಿದ್ದಕ್ಕೆ ಇವತ್ತು ಸಾಕ್ಷಿಯಾಗಿ.
ಅದು ನಾವು ರಮೇಶ್ ಸಿಂಜಿ ಅವರು ಒಂದ್ಸಲ ಮಾತಾಡಿದ್ದೀವಿ, ನಿಮ್ ಹತ್ರ ಏನ್ ಮಾಹಿತಿ ಐತಿ ಕೊಡ್ರಿ ಅಂತ ಹೇಳಿ ಅವ್ರು ನನಗೆ ಅಂದಿದ್ರು. ನಾನು ನನ್ನ ಹತ್ರ ಇದ್ದದ್ ಮಾಹಿತಿ ಅವ್ರಿಗೆ ಕೊಡ್ತೇನೆ. ಅದಕ್ಕಾಗಿ ಅದನ್ನು ತಾ- ತಾವು ಸ್ವಲ್ಪ ಪ್ರಯತ್ನ ಮಾಡಿದ್ದ ಆದ್ರ ಆ, ತಮ್ಮ ಹಸ್ತದಿಂದ ಅದು ಒಂದು ಕೆಲಸ ಅಂತಂದ್ರ ನಮ್ಮ ಅಥಣಿ ತಾಲೂಕಿನೊಳಗೆ ಯಾವ ಕೆಲಸ ಅನ್ನುವಂಥದ್ದು ಪ್ರಶ್ನೆನೇ ಬರಂಗಿಲ್ಲ. ನಮಗೆಲ್ಲರಿಗೆ ಇಲ್ಲಿ ನಮ್ಮ ಅಗ್ರಿಕಲ್ಚರ್ ಪ್ರೊಡಕ್ಟ್ಸ್ ಆಗಲಿ.
ಗಾಗಿ ಆಟೋಪಕರಣ ಕೊಡಮಾಡಿದ ಆನಂದ ಟೊಣಪಿಯವರನ್ನು ಸತ್ಕರಿಸಲಾಯಿತು. ಈ ಸಂದರ್ಭದಲ್ಲಿ ಪುರಸಭಾ ಸದಸ್ಯ ರಾವಾ ಸಾಹೇಬ್ ಐವಳಿ, ಕಾಂಗ್ರೆಸ್ ಮುಖಂಡ ರಮೇಶ್ ಸಿಂದಗಿ, ರವಿ ಬಡಕಂಬಿ, ರೋಟರಿ ಸಂಸ್ಥೆಯ ಅರುಣ ಯಲಗುಂದ್ರಿ, ಸಚಿನ್ ದೇಸಾಯಿ, ಅನಿಲ್ ದೇಶಪಾಂಡೆ, ಶೇಖರ ಕೋಲಾರ್, ಅರುಣ್ ಸೌದಾಗರ್, ರೋಟರಿ ಇನ್ನರ್ವೀಲ್ ಕ್ಲಬ್, ಜ್ಯೋತಿರ್ಲಿಂಗ ದೇವಸ್ಥಾನ ಪದಾಧಿಕಾರಿಗಳು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಸತೀಶ್ ಕೋಳಿ, News Fast Chikkodi.